ಏನು ಲಕ್ಕಜ್ಜಿ ಹಿಂಗೆ ನಿಂತ್ಕೊಂಡ್ಬಿಟ್ಟೆ? ಇತ್ಲಾಗೆ ಯಾ ಮೇಷ್ಟ್ರು ಬಂದರೆ ಯಾತ ಜನಗಣತಿ ಯಾತ ಮಾಡೋಕ್ಕೆ ಬರ್ತಾರೆ ಅಂತಂದಂದ್ರು. ಅಲ್ಲಿ ಯಾರ ಜಯಮ್ಮರ್ಮಂತಾಗೂ ಇನ್ನು ಶಾಂತಮ್ಮರ್ಮಂತಾಗೂ ಇದ್ರು. ಅದಕ್ಕೆ ನಿಮ್ಮಂತಕ್ಕೆ ಬಂದಿದ್ರೇನೋ, ಈ ದಾರಿಗೆ ಬಂದ್ರೇನಾ? ನಾನು ಹೊಲಕ್ಕೆ ಹೋಗ್ಬೇಕಾಗಿತ್ತು. ಅವರು ಹೇಳೋಗಿದ್ರು ನೆನೆ ದಿನ ಪಕ್ಕದ ಮನೆಗೆ, ಈ ಎಮ್ಗೆ ಹೇಳ್ರಿ, ಆ, ರೇಷನ್ ಕಾರ್ಡು ಎಲ್ಲರವು ಎಲೆಕ್ಷನ್ ನಾವು I D ಕಾರ್ಡ್ಗಳು ತೆಗ್ದಿಕ್ಕೆ ಕೇಳ್ರಿ, ಬಂದಾಗ ಹುಡುಕಕ್ಕೆ ತರಾಡ್ತಾರೆ, ಒಂದೊಂದು ಮನೆ ಮಾಡೋ ಹೊತ್ತಿಗೆ ಭಾಳ ಹೊತ್ತಾಗುತ್ತೆ, ಆ, ಹೇಳ್ರಿ ರೇಣುಕಕ್ಕೋಗೆ ತೆಗ್ದಿಕ್ಕೆ ಮಕ್ಕೆ ಅಂತಂದು ಹೇಳೋಗಿದ್ರಂತೆ. ಅವ್ರು ಹಂಗಂದ್ರು. ಮೇಷ್ಟ್ರು ಬಂದಿದ್ರು ಕಣಕ, ನಾಳೆಗೆ ಬರ್ತಾರಂತೆ, ಇವನ್ನೆಲ್ಲ ತೆಗ್ದಿಕ್ಕೆ, ನೀ ಇಲ್ದಿದ್ರೆ ಬಾಕ್ಲಕ್ಕೊಂಡು ಹೋದ್ರೆ ಯಾರು ಹೇಳೋರಿರಲ್ಲ, ಅವ್ರು ಯಾತೆತ್ತ ಕೇಳ್ತಾರೆ, ಎಲ್ಲ ಹೇಳ್ಬೇಕು ಅಂತಂದಂದ್ರು. ಅದಕ್ಕೆ ನಾನು ಇಲ್ಲಿದ್ರೆ ನಮ್ಮ ಮೇಷ್ಟ್ರನ್ನ ನಮ್ಮ ಮನೆ ತಕ ಕರ್ಕೊಂಡೋಗಿ ಸರ್ವೆ ಮಾಡ್ಸೋಣ ಕೇಳೋಣ ಅಂತಂದೇಳಿ ಬಂದೆ ಕಣಜ್ಜಿ. ಇತ್ಲಾಗ ಹೋದ್ರೆ ಮೇಷ್ಟ್ರು. ಹಂಗಾದ್ರೆ ಹಂಗೇನೆ ಅಮ್ಮ, ನೀರೇ ಮೇಷ್ಟ್ರು ಬಂದಾಗ ನಾವು ಇರಲೇಬೇಕೇನೋ? ನಾವು ಇರಲಿಲ್ಲಮ್ಮ, ನಾವು ಬಾಕ್ಲಕೊಂಡು ಎಲ್ಲ ಹೊಲ್ದ ಕಡೆಗೆ ಹೋಗಿದ್ವಿ, ನಮಗೂ ಗೊತ್ತಿಲ್ಲಮ್ಮ ಹಿಂಗೆ ಮಾಡ್ತಾರೆ ಅಂತಂದು ಹೇಳಿ. ಮೊನ್ನೆ ದಿನ ಅಲ್ಲಿ ಜಯಮ್ಮರ್ಮಂತಗೂ ಶಾಂತಮ್ಮರ್ಮಂತಗೂ ಇದ್ದಿದ್ದು ನೋಡಿದೆ ನಾನು. ನಮ್ಮಂತಕ್ಕೆ ಬರ್ತಾರೆ ಅಂತಂದೇಳಿ ಕಾದೆ, ಅವ್ರು ಬರಲೇ ಇಲ್ಲ. ನಮ್ಮನೆದ್ದು ಆಗಿಲ್ಲಮ್ಮ. ಹಂಗಾದ್ರೆ ಏನೇನು ಕೇಳ್ತಾರಂತ ಮಣಿ? ಆಗಲೇ ಯಾರ ಅವಯ್ಯ ನಾನು ಮಕ ತೊಳ್ಕೊಂತಿದ್ನಮ್ಮ, ಆಗಲೇ ಒಂದು ಪುಸ್ತಕ ಇಟ್ಕೊಂಡಿತ್ಲಾಗ ಹೋದಂಗಾತು ನೋಡಂತಾಗ ಇದೇ ದಾರಿಗೆ ಬರ್ತಾರೆ, ನಮ್ಮವೆಲ್ಲ ಆಗಿಲ್ವಲ್ಲ ಹುಡಿಕೊಂಡು ಬಂದೇ ಬರ್ತಾರೆ. ಆ, ಕುಕ ಮಿಷಣ ಅವತ್ತು ನೋಡೋಣ, ಇದೇ ದಾರಿಗೆ ಬಂದರೆ ನಮ್ಮನೆದು ನಿಮ್ಮನೆದು ಕೂಡ ಮಾಡ್ಸೋಣ, ಇವತ್ತು ಮಂತಾಗಿದ್ದೀವಿ. ಹ್ಞೂ ಆತೇಳು ಹಂಗಾದ್ರೆ. ಈ ಬಂದರೆ ಇದೇ ದಾರಿಗೆ ಬರ್ಬೇಕು, ಇನ್ನೇನು ಆ ಕಡೆಗಳಿಂದ ಹೋಗೋಕ್ಕೇನು ಜಾಗಿಲ್ಲ ಮೇಷ್ಟ್ರಿಗೆ. ಇದೇ ದಾರಿಗೆ ಬರೋದು, ಬಂದರೆ ನಮ್ಮದು ನಿಮ್ಮದು ಕೂಡ ಮಾಡ್ಸೋಣ. ಈಗ ಉಂಡು ಬಂದಿದ್ದೀಯ ಹಂಗನಮ್ಮ? ಉಂಡಿಲ್ದಿದ್ರೆ ನಮ್ಮನೆಗೆ ಉಂಡು ಬಿಡು ಸುಮ್ಮನೆ. ನೀನು ಉಂಬಕ್ಕೋದ್ರೆ ತಿರ್ಗಾ ಮೇಷ್ಟ್ರು ತಿರ್ಗಿ ಇನ್ನೊಂದು ಮಂತಕ್ಕೆ ಹೋಗ್ತಾರೆ. ಆ, ನಮ್ಮಂತಕ್ಕೆ ಬರೋ ಅಷ್ಟೊತ್ತಿಗೆ ಇಲ್ಲಾಂದರೆ ಉಂಡಿಲ್ದಿದ್ರೆ ನಮ್ಮನೆಗೆ ಉಂಡು ಬಿಡು. ನಮ್ಮನೆಗೆ ಇವತ್ತು ಇದು ಬಸ್ಸಾರು ಮಾಡಿದ್ದೀವಿ, ಮೊಳಕೆ ಹುಳಿಕಾಳು ಬಸ್ಸಾರು, ಬೊಲ್ ಚೆನ್ನಾಗೈತೆ, ಒಬ್ಬಿಟ್ಟಿನ ಸಾರು ಇದ್ದಂಗೆ ಐತೆ, ಉಂಡು ಬಿಡು. ಮುದ್ದೆ ಅನ್ನ ಎಲ್ಲ ಐತಿ. ಇಲ್ಲ ಕಂಡಕ್ಕಜ್ಜಿ, ನಮ್ಮ ಮನೆಗೆ ತಬ್ಬಕ್ಸಿ ಸೊಪ್ಪಿನ ಬಸ್ಸಾರು ಮಾಡಿದ್ದೆ, ಬೋಲ್ ಚೆನ್ನಾಗಿತ್ತು, ನಾನು ಉಂಡು ಬಂದಿದ್ದೀನಿ. ಮುದ್ದೆ ಅನ್ನ ಸಾರು ಮಾಡಿದ್ವಿ. ಒಂದ್ಸಲಿ ಉಂಡ ಮೇಲೆ ನಾವು ಉಂಬಲ್ಲ ತಿರ್ಗಾ. ಮಧ್ಯಾಹ್ನ ಒಂಚೂರು ಕಾಫಿ ಯಾತ್ರವನ್ನ ಒಂದಿಷ್ಟು ಕಡಲೆಕಾಯಿ ಪಡ್ಲೆಕಾಯಿ ತಿಂದ್ಬಿಟ್ರೆ ನಾವು ಊಟನೇ ಕೇಳಲ್ಲ. ಎದ್ದ ಗುಂಡಾರ್ ಬೈನಾಗ್ಲೇ ಉಂಬೋದು ಮುದ್ದೆನೆ. ಅಲ್ಲ ಕಣ್ರೇಣ್ಕಮ್ಮ, ಜಯಮ್ಮ ನೋಡಿರೆ ಯಾತೆತ್ತದ ಎಲ್ಲ ನಮ್ಮ ಮನೆಗೆ ಆ, ನನ್ನ ಸೊಸೆ ಮಗ ಬೆಂಗಳೂರಾಗ ಇದ್ದಾರೆ, ಐವತ್ತೈವತ್ತು ಸಾವಿರ ಸಂಬಳ ದುಡಿತಾರೆ. ನನ್ನ ಮಗ ಓದೇನೆ, ನನ್ನ ಸೊಸೆ ಓದಿದಾಳೆ. ನಮ್ಮದು ಮೋಲ್ಡ್ ಮನೆ ಅಂತ ಬರ್ಕೊಳ್ರಿ. ಆಮೇಲಿಂದ ನಾ ನಮ್ಮ ಮನೆಗೆ ಆ, ಸರ ಐತೆ, ಎಳೆಳೆ ಸರ ನನ್ನ ಸೊಸೆದೈತೆ, ನಂದೈತೆ, ನೆಕ್ಲೆಸ್ ಐತೆ. ಆ, ನಮ್ಮ ಮನೆ ಮುಂದೆ ಆ, ಇದು ನಾವು ಕಾರು ತಂದಿದ್ದೀವಿ. ಆಮೇಲಿಂದ ಬೈಕ್ ಐತೆ ನಮ್ಮ ಮನೆಗೆ, ಫ್ರಿಜ್ ಐತೆ. ಆಮೇಲೆ ಬರ್ಕೊಳ್ರಿ ಸರ್, ನಮ್ಮ ಮನೆಗೆ ವಾಷಿಂಗ್ ಮಿಷಿನ್ ತಂದಿದ್ದೀವಿ ಸರ್ ನಾವು. ಎಲ್ಲ ಬರ್ಕೊಳ್ರಿ ಸರ್, ನಾವೆಲ್ಲ ದುಡ್ದೀವಿ ಸರ್. ನಮ್ಮ ಹುಡುಗರೆಲ್ಲ ಬೆಂಗಳೂರಾಗ ದುಡಿತಾವೆ ಸರ್. ನಾವು ಆ, ಅಷ್ಟು ಇಷ್ಟು ನಾವು ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಹತ್ತತ್ರ ಅಂದರೆ ಒಂದು ತಿಂಗಳಿಗೆ ಅಷ್ಟು ಅಂತೀವಂದರೆ ಒಂದು ಇಪ್ಪತ್ತೈದು ಮೂವತ್ತು ಲಕ್ಷ ರೂಪಾಯಿ ನಮ್ಗೆ ಆದಾಯ ಬರುತ್ತೆ, ಬರ್ಕೊಳ್ರಿ ಸರ್ ಅದನ್ನೆಲ್ಲನ ಅಂತಂದೇಳಿ ಏನು ಬಿಲ್ಡಪ್ ಕೊಟ್ಕೊಂಡು ಎಲ್ಲ ಹೇಳ್ತಿದ್ಲಂತಮ್ಮ. ಅವ್ರ ಮೇಷ್ಟ್ರು ಹೌದಾ ಇಷ್ಟೊಂದೆಲ್ಲ ಸಂಪಾದನೆ ಮಾಡಿದರೆ ನಮ್ಮ ನೀವು ಅಂತಂದೇಳಿ ಸುಮ್ಮ ಬರ್ಕೊಂತಿದ್ರಂತ ಮೇಷ್ಟ್ರು. ಆಮೇಲೆ ನೆನ್ನೆ ನೆನೆಸ್ಕೊಂಡು ಹೇಳ್ತಿದ್ಲಂತೆ, ನಮ್ಮನೆಗೆ ನಾವು ಇಬ್ಬರು ಮಕ್ಕಳಿದ್ದಾವೆ, ನಾವು ಇಬ್ಬರಿಗೂ ಒಂದೊಂದು ಬೈಕ್ ಕೊಡ್ಸಿದ್ದೀವಿ. ಆಮೇಲೆ ಎಲ್ಗಾನ ನಾವು ಊರಿಗೂ ಪಾರಿಗೂ ಹೋಗ್ಬೇಕಂದ್ರೆ ಫ್ಯಾಮಿಲಿ ಹೋಗ್ಬೇಕಂದ್ರೆ ಕಾರ್ ಇಕ್ಕೊಂಡಿದ್ದೀವಿ ಸರ್ ನಾವು. ಆ, ನಾನು ಬೆಂಗಳೂರಿಗೂ ಇಲ್ಲಿಗೂ ಓಡಾಡ್ಕೊಂಡಿದ್ದೀನಿ ಸರ್, ನಾನೇನು ಕೆಲ್ಸಕ್ಕೆ ಹೋಗಲ್ಲ, ಮನೆಗಿರ್ತೀನಿ. ನಮ್ಮ ಸೊಸೆನೂ ಹೋಗಲ್ಲ ಕೆಲಸಕ್ಕೆ, ಮನೆಗಿರುತ್ತೆ. ನಮ್ಮ ಮಕ್ಕಳು ಇಬ್ಬರು ದುಡಿತಾರೆ ಸರ್, ತಿಂಗಳ ಒಂದು ಲಕ್ಷ ಒಂದೂವರೆ ಲಕ್ಷ ದುಡಿತಾರೆ ಸರ್ ಅಂತಂದೇಳಿ ಹೇಳ್ತಿದ್ಲಂತಮ್ಮ.
ನಾವು ಶಿರಾದಾಗ ಒಂದು ಸೈಟ್ ತಗೊಂಡಿದ್ದೀವಿ, ಹಿರಿಯೂರಾಗ ಒಂದು ಸೈಟ್ ತಗೊಂಡಿದ್ದೀವಿ ಸಹ, ಇನ್ನು ಕಟ್ಟಬೇಕು ಅಂತ ಇದ್ದೀವಿ. ನಮ್ಮ ಮನೆಗೆ ನಾವು ಸ್ವಂತಕ್ಕೆ ನಲ್ಲಿ ಹಾಕಿಸ್ಕೊಂಡಿದ್ದೀವಿ. ಜಮೀನು ಐತೆ ಸಹ, ನಾವು ಮ- ಮಾಡಲ್ಲ. ಅಡಿಕೆ ಗಿಡ ತೆಂಗಿಡ ಇಕ್ಕಿದ್ದೀವಿ, ಯಾರಿಗ ನೋಡ್ಕೊಂಬ ಕಾಳು ಇಕ್ಕಿದ್ದೀವಿ ಅಂತ ಎಲ್ಲ ಸುಮ್ಮನೆ ಬುಲ್ಡೆ ಬಿಡ್ತಿತ್ತಂತಮ್ಮ. ಅವರು ಮೇಷ್ಟ್ರು ಹೌದಾ ಈ ಪಾಟಿ ಸಂಪಾದನೆ ಮಾಡಿದ್ರ ನೀವೆಲ್ಲ ನಮ್ಮ ತಂದೆ ಹೇಳಿ ಬರ್ಕೊಂತಿದ್ರಂತೆ. ಅಂದ್ರೂ ರೇಷನ್ ಕಾರ್ಡ್ ಐತಲ್ಲಮ್ಮ ಅಂತಂದು ಕೇಳಿರಂತೆ. ಹ್ಞೂ ಸರ್, ನಾವು ಮಾಡಿಸ್ಕೊಂಡಿದ್ದೀವಿ ಸರ್ ರೇಷನ್ ಕಾರ್ಡನ್ನು, ಅಕ್ಕಿನೂ ತಾಂತೀವಿ ಸರ್ ಅಂತ ಹೇಳ್ತಿದ್ಲಂತಮ್ಮ. ಇಟೆಲ್ಲ ಹೇಳಿರೆ ಹೆಂಗೆ ಮಾಡ್ತಾರಮ್ಮ ಮೇಷ್ಟ್ರು ಒಟ್ಟು ಬರ್ಕೊಂಡೋಗಿ. ಏನು ರೇಣುಕಮ್ಮನೂ ಲಕ್ಕಜ್ಜಿ ಪಾಟಿ ಹತ್ರ ಕೂತ್ಕೊಂಡೇನೋ ಸ ಮಾತಾಡಂಗ ಇದ್ದೀರಾ? ಯಾವುದೋ ವಿಷಯದ ಬಗ್ಗೆ ಚೆನ್ನಾಗಿ ಚರ್ಚೆ ಮಾಡ್ತಾ ಇದ್ದೀರಾ ಇಲ್ಲ ಅಮ್ಮ? ನನಗೊಂಚೂರು ಹೇಳ್ರಿ ತಾಯಿ, ಅದೇನು ಅಂತನ. ಏನು ಈ ಲಕ್ಷ್ಮಕ್ಕೂ ಗೊತ್ತಿಲ್ಲಮ್ಮ ಮಾತಾಡ್ತಾಳೆ. ನಾನು ಊರು ತುಂಬ ಎಲ್ಲ ಮಾತಾಡ್ತಾರೆ. ಮೇಷ್ಟ್ರುಗಳು ಬರ್ತಾರೆ ಸರ್ವೆ ಮಾಡೋಕ್ಕೆ, ಏನೇನು ಹೇಳ್ಬೇಕು, ರೇಷನ್ ಕಾರ್ಡ್ ಬೇಕು, ಐಡೆಂಟಿ ಕಾರ್ಡ್ ಬೇಕು ಅಂತಂದೇಳಿ ಇನ್ನು ನಮ್ಮನ್ನು ಕೇಳ್ತಾಳೆ. ನಾವು ಅದನ್ನೇ ಮಾತಾಡ್ತಿದ್ವಿ, ಇನ್ಯಾತದ್ ಮಾತಾಡಂತಾಯಿ. ಅಲ್ಲ ಕಣೆ ರೇಣುಕಮ್ಮ, ನೀನು ಅವತ್ತು ಜಯಮರ್ಮಂತಕ್ಕೆ ಬಂದಾಗ ನೀನು ಇದ್ದಾನೆ ಹೇಳಿಲ್ವೇ? ಅದು ಹಂಗೆ ಉಬ್ಬುಬ್ಕೊಂಡು ಕೇಳ್ದಂಗೆ ಕೇಳ್ದಂಗೆ ಎಲ್ಲನ ಯಾತ್ಯಾತದ ನಮ್ದು ಅದೈತೆ ಇದೈತೆ ಕಾರ್ ಐತೆ ಬೈಕ್ ಐತೆ ಮನೆ ಐತೆ ಸೈಟ್ ಇದಾವೆ ದುಡ್ಡು ಐತೆ, ಅಷ್ಟು ಲಕ್ಷ ಬರುತ್ತೆ ಇಷ್ಟು ಲಕ್ಷ ಬರುತ್ತೆ, ರೇಷನ್ ಕಾರ್ಡೂ ಐತೆ ಸರ್, ನಾವು ಮಾಡಿಸ್ಕೊಂಡಿದ್ದೀವಿ ಸರ್, ನಮಗೆ ಕೊಟ್ಟವ್ರು ಸರ್, ಅಕ್ಕಿ ನಾನೇ ಬಂದು ತಗೊಂಡೋಗ್ತೀನಿ ಸರ್ ತಿಂಗಳ ತಿಂಗಳ ನಮ್ಮ ತಂದೆ ಹೇಳಿ ಹೇಳಿಲ್ವೇನೆ? ಏ ಅವಳು ಉಬ್ಗಳನ್ನಾಳು ಎಲ್ಲ ಒಂದು ಇರೋದು ಇಲ್ಲದು ಎಲ್ಲ ಒಡವೆ ಓಸ್ತಾ ದುಡ್ಡು ಎಲ್ಲ ಮೇಷ್ಟ್ರು ಕೊಟ್ಟು ಎಲ್ಲ ಹೇಳ್ಯಾರ. ಅವಳು ಹಂಗೆ ಹೇಳ್ಯಾರ ಹಂಗೆ ಬರ್ಕೊಂಡೋಗಿದಾರ ಮೇಷ್ಟ್ರು. ಏನೇನು ಮಾಡ್ತಾರೋ ಗೊತ್ತಿಲ್ಲ. ಇಲ್ಲೋಡ್ಲಕ್ಕ ಡಿ ಅಜ್ಜಿ, ಇದೇನು ಜಯಮ್ಮ ಹಿಂಗೆ ಹೇಳ್ಕೊಳೈತಿ. ಆ ಸಿದ್ದಜ್ಜಿ ನೋಡ್ಬೇಕಾಯಿತು. ಹಾಂ ಹೇಳ್ತಿದ್ದ, ನಿಮ್ಮದು ಮನೆ ಐತೆ ನಮ್ಮ ಸ್ವಂತ ಮನೆ ಅಂತಂದ್ರೆ, ಇಲ್ಲ ಸರ್ ನಾವು ಯಾರ್ದ ಮನೆಗೆ ಇದ್ದೀವಿ, ನಮ್ಮದು ಬಿದ್ದೋಗೈತೆ ಸ, ಮನೆ ಇಲ್ಲ ಸ, ಹೊಲ ಇಲ್ಲ ಸ, ಆಮೇಲಿಂದ ನಮ್ಮ ಮನೆಗೆ ಯಾರು ಕೆಲಸದಾಗಿಲ್ಲ ಸ, ನಾವು ಕೂಲಿ ಹೋಗ್ತೀವಿ ಸ, ದಿನ ಜೀವನ ಮಾಡೋದೇ ಕಷ್ಟ ಸ, ನಮ್ಮ ಮನೆಗೆ ಟಿ ವಿನ ಎಲ್ಲಿಂದ ಬರ್ಬೇಕು ಸ, ನಾವು ಯಾರ ಮಂತಗನ ಹಾಕಿರೋ ತಕೋಗಿ ಕೂತ್ಕೊಂಡು ನೋಡ್ತೀವಿ, ಕರೆಂಟ್ ಹೋಗ್ತಿದ್ದಂಗೆ ಮಂತಕ್ಕೆ ಅದೇ ಬರ್ತೀವಿ ಬೇಜಾರ್ಕೆ ಅಂತಂದೇಳಿ ಹೇಳ್ತಿತ್ತು. ಫೋನ್ ಐತೆ ನಮ್ಮ ಅಂತ ಕೇಳಿದ್ರೆ ಫೋನು ಇಲ್ಲ ಸ, ಹಿಂಗೆ ಯಾಕಾನ ಬೇಕಾದರೆ ನಮ್ಮ ಹುಡುಗರಿಗೆ ಫೋನ್ ಮಾಡ್ಬೇಕಂದ್ರೆ ಯಾರು ಕುಟಾನ ಮಾಡಿಸ್ತೀನಿ ಸ, ಫೋನೂ ಇಲ್ಲ ಸ, ನಮ್ಮ ಮನೆಗೆ ಆತು ಇಲ್ಲ ಸ, ಹೊಲ ಮನೆ ದುಡ್ಡು ಯಾತು ಇಲ್ಲ ಸ ನಮ್ಮದು ಅಂತಂದೇಳಿ ಹೇಳ್ತಿತ್ತಂತೆ. ಗನ್ಮಗೆ ಒಂದು ಗ್ರ್ಯಾಂಟ್ ಹಾಕಿಸ್ಕೊಂಡು ಮನೆ ಕಟ್ಟಿಸ್ಕೊಂಡಿದ್ದಾರೆ. ಗ್ರ್ಯಾಂಟಿನ ಮನೆ ಬಂದಿತ್ತೆ ನಮ್ಮ ಅಂತ ಕೇಳಿರಂತೆ ಅವಜ್ಜಿನ. ಅವಜ್ಜಿ ಇಲ್ಲ ಸಹ, ಗ್ರ್ಯಾಂಟಿನ ಮನೆಯೂ ಇಲ್ಲ, ನಮ್ಮ ಮನೆಯೇ ಇಲ್ಲ ಅಂದ್ರೆ ಗ್ರ್ಯಾಂಟಿನ ಮನೆ ಎಲ್ಲಿ ಬರುತ್ತೆ, ಗ್ರ್ಯಾಂಟಿನ ಮನೆಯೂ ಇಲ್ಲ, ಬೀದಿನಲ್ಲೇ ಗಿಡ್ಕೊಂತೀವಿ, ನೀರ ನೀರೂ ಇಲ್ಲ, ಶೌಚಾಲಯ ಐತೆ ನಮ್ಮ ಅಂತ ಕೇಳಿದ್ರೆ ಅಂಥವು ಯಾತ್ರವು ನಾವು ನೋಡಿಲ್ಲ ಸರ್, ಎಲ್ಲ ಹೊರ್ಗಡೆಗೆಲ್ಲ ಹೊರಕ್ಕೆ ಹೋಗ್ತೀವಿ, ಯಾತದು ನಮಗೆ ಸೌಲಭ್ಯನೇ ಕೊಟ್ಟಿಲ್ಲ ಸರ್, ಸರ್ಕಾರದಿಂದ ಏನೂ ಕೊಟ್ಟಿಲ್ಲ ನಮಗೆ, ನಾವೇನು ಕೂಲಿ ಮಾಡಬೇಕು ಜೀವನ ಮಾಡ್ಬೇಕು ಅಷ್ಟೇ ಸರ್ ನಮ್ಮದು, ಎಂಥದ್ದು ಬಂದಿಲ್ಲ ಸರ್. ಏನು ರೇಷನ್ ಕಾರ್ಡ್ ಒಂದು ಐತೆ, ಅದಕ್ಕೊಂದು ದಿವಸ ಅಕ್ಕಿ ಒಂದು ದಿವ್ಸ ಕೊಡ್ತಾರೆ ನೋಡಿರಿ ಸರ್, ಅಷ್ಟೇ ಬಿಟ್ಟರೆ ನ್ಯಾತದು ನಾವು ಸೌಲಭ್ಯನೂ ತಗೊಂಡಿಲ್ಲ, ನಮ್ಮ ಮನೆಗೆ ಯಾತದು ಇಲ್ಲ ಸರ್, ಒಡವೆನೂ ಇಲ್ಲ ಯಾತಿಲ್ಲ, ಇತ್ತಳಿವು ಒಡವೆ ಕೆಮ್ತಿದ್ದೀವಿ ಅಂತಂದೇಳಿ ಏಟೋದಿದ್ದೀರ ಅಂತಂದ್ರೆ ನಮ್ಮ ಮನೆಗೆ ಯಾರೂ ಓದೋಕ್ಕೆ ಹೋಗಿಲ್ಲ ಸರ್, ನಮ್ಮ ಮನೆಗೆ ಬಡತನ, ಉಂಬ ಇಟ್ಟು ಬಂಗಾರ, ಜೀವನ ಮಾಡೋದೇ ಕಷ್ಟ, ಓದೋಕ್ಕೆ ಇನ್ನೆಲ್ಲಿ ಕಳಿಸ್ತಾರೆ ಸರ್, ನಾವು ಹುಡುಗರ್ನು ಯಾರನ್ನೂ ಓದಿಸಿಲ್ಲ, ನಾವು ಓದಿಲ್ಲ ನಮ್ಮ ಮನೆಗೆ ಅಂತಂದೇಳಿ ಹೇಳ್ತಿತ್ತಂತೆ. ಈಗ ಹಿಂಗೇನ ಹೇಳಿರಿ, ಒಬ್ರು ಹಂಗೆ ಹೇಳವ್ರಿ, ಎಲ್ಲ ಹೇಳಿ ಜಯಮ್ಮ ಅಂತಂದು ಹೇಳಿರಿ. ಸಿದ್ದಜ್ಜಿ ನೋಡಿರಿ ಯಾತಿಲ್ಲ ಅಂತಂದು ಹೇಳೈತಿ. ಈಗ ನಾವು ಬರ್ಸ್ಬೇಕಾದಾಗ ಏನಂತ ಬರ್ಸ್ಬೇಕು, ಐತೆ ಅಂತ ಬರ್ಸ್ಬೇಕು, ಇಲ್ಲ ಅಂತ ಬರ್ಸ್ಬೇಕು? ಐತೆ ಅಂತ ಬರ್ಸಿರೆ ಏನು ಸಮಸ್ಯೆನೋ ಆ ಸರ್ಕಾರದವ್ರು ಹುಡುಕಿ ನಾ ಎಲ್ಲ ಕಿತ್ಕೊಂಡು ಹೋಗ್ತಾರೇನೋ, ಎಲ್ಲ ಇಲ್ದಂಗೆ ಮಾಡ್ತಾರೇನೋ. ಇಲ್ಲ ಅಂತ ಬರ್ಸಿರೆ ಸರ್ಕಾರದಿಂದ ಬರೋ ಸೌಲಭ್ಯನ ಕೊಡ್ತಾರೋ, ಅಥವಾ ಹಿಂಗೆ ಬರ್ಸಿರೆ ಹಂಗೆ ಬರ್ಸಿರ್ ತಪ್ಪಾಗುತ್ತೋ ಹಿಂಗೆ ಬರ್ಸಿರ್ ತಪ್ಪಾಗುತ್ತಾ?
ತಡಿಯಜ್ಜಿ, ಆ ಒಯ್ ಮೇಷ್ಟ್ರೆ ಬತ್ತಾನಲ್ಲ, ಕೇಳೋಣ ಒಯ್ಯನ್ನ ಏನಂತ ಬರ್ಸ್ಬೇಕು ಸಾ ಅಂತಂದೇಳಿ ಕೇಳೋಣ ತಡಿ. ಮೇಷ್ಟ್ರೆ ಬತ್ತಾನ ಇಲ್ಲಿಗೆ. ಇಲ್ಲಿ ಬಂದಾಗ ಸಾ ನಾವು ಐತೆ ಅಂತ ಬರ್ಸ್ಬೇಕಾ ಇಲ್ಲ ಅಂತ ಬರ್ಸ್ಬೇಕಾ, ಹೆಂಗೆ ಬರ್ಸಿರೆ ಸೌಲಭ್ಯ ಸಾ, ಏನಾರ ನೀವು ಬರ್ಕೊಂಡೋಗಿ ನಮಗೆ ಮನೆ ಪನೆ ಹಾಕಿಸ್ಕೊಂಡು ಕೊಡ್ತೀರಾ, ಇಲ್ಲದ್ದೆಲ್ಲ ತಂದು ಕೊಡ್ತೀರಾ ಅಂತ ನಮ್ಮಂಗಿದ್ರೆ ಇಲ್ಲ ಅಂತ ಬರ್ಕೊಂಡೋಗ್ರಿ. ಇದ್ರಿಂದ ಏನು ಸಮಸ್ಯೆ ಇಲ್ಲ ಕಣಮ್ಮ, ಹಿಂಗೆಲ್ಲ ಇದು ಅಂತಂದಂದ್ರೆ ಐತೆ ಅಂತ ಬರ್ಸೋದು, ಏನಂತ ಬರ್ಸ್ಬೇಕು ಅಂತ ಗೊತ್ತಿಲ್ಲ. ಮೇಷ್ಟ್ರನ್ನೇ ಕೇಳೋಣ, ಬರ್ತಾರಲ್ಲ ಅವ್ರನ್ನ. ನಿಮ್ಮ ಮನೆ ತಕ್ಕೆ ಬಂದರೆ ಒಂದಿಟ ನನಗೊಂದಿಟ್ಟು ಹೇಳಮ್ಮ, ಪೂ ಕೂಗಿ ಹೇಳು, ಬತ್ತೀನಿ ನಾನು. ಇಲ್ಲಾಂದರೆ ನಮ್ಮಂತಕ್ಕೆ ಕಳಿಸು ಮೇಷ್ಟ್ರನ್ನ, ನಾನು ಒಂದಿಟ್ಟು ಕೆಲಸ ಇತ್ತು ಬತ್ತೀನಿ. ನಮ್ಮ ಅಯ್ಯಮ್ಮ ನಮ್ಮ ಅಯ್ಯಪ್ಪ ಎತ್ಲಾಗ ಓದ್ಲು ಅಂತಂದೇಳಿ ಅಂದ್ಕೊಂಬತ್ತೆ ಹೋಗ್ತೀನಿ. ಒಂಚೂರು ಕೂಗ್ರಿ ರೇಣುಕಮ್ಮ ಲಕ್ಕಜ್ಜಿ, ಇಲ್ಲಿ ಏನಾನ ಮೇಷ್ಟ್ರು ಬಂದರೆ. ಆಗಲ್ಲ ರೇಣುಕಮ್ಮ, ಮೇಷ್ಟ್ರು ಬಂದೇ ಬಿಟ್ರು. ಬರ್ರಿ ಸಾ ಬರ್ರಿ, ನಾವು ಇರಲಿಲ್ಲ, ಎಲ್ಲ ತೆಗ್ದಿಕ್ಕಿದ್ದೀವಿ, ರೇಷನ್ ಕಾರ್ಡು, ಆಧಾರ್ ಕಾರ್ಡು, ಎತ್ರ ವೋಟರ್ I D ಎಲ್ಲನ. ಬರ್ರಿ, ನಿಮ್ಮನ್ನೇ ಕಾಯ್ತಾ ಕೂಕೊಂಡಿದ್ವಿ ನಾವು. ಹೋಗಿ ರೇಣುಕಮ್ಮ, ಹೋಗಿ ಮೇಷ್ಟ್ರಿಗೆ ಒಂದು ಚೇರ್ ತಂಬರಗೆ ನಮ್ಮ ಮನೆಗೆ ಒಳಕ್ಕೆ ಹೋಗಿ ಕೂಕಮ್ಮಕ್ಕೆ.
ಇಲ್ಲ ಬಿಡಮ್ಮ, ಕಟ್ಟೆ ಎಲ್ಲ ಈಗಿನ ಒರ್ಸಿರಂಗಿದ್ದೀರ, ಭಾಳ ಚೆನ್ನಾಗೈತೆ, ತಣ್ಣಗೈತೆ ಬಿಡ್ರಿ. ಒಳಕ್ಕಿನ್ನೇನು ಹೋಗೋದು, ಇಲ್ಲೇ ಕಟ್ಟೆ ಮೇಲೆ ಕೂತ್ಕೊಂತೀನಿ. ನಿಮ್ಮವೆಲ್ಲ ಡೀಟೇಲ್ಸು ತಗೊಂಬರ್ರಿ, ಎಲ್ಲ ನಾನು ಕೇಳ್ದಂಗೆ ಕೇಳ್ದಂಗೆ ಉತ್ತರ ಹೇಳ್ತಾ ಹೋಗ್ರಿ.
ತೆಗ್ದಿಕ್ಕೇನಿದ್ರೆ ನಮ್ಮ ರೇಷನ್ ಕಾರ್ಡುನು, ಐಡೆಂಟಿ ಕಾರ್ಡು, ಆಧಾರ್ ಕಾರ್ಡು ಎಲ್ಲನ? ಹ್ಞೂ ಸರ್, ತೆಗ್ದಿಕ್ಕೊಂಡು ನಿಮಗೆ ಕಾಯ್ತಿದ್ವಿ ಸರ್, ರೇಷನ್ ಕಾರ್ಡು ಎಲ್ಲನ. ಅಲ್ಲ ಸರ್, ಈಗ ನಾವು ಏನಂತ ಬರ್ಸ್ಬೇಕು ಸರ್, ಏನೇನು ಬರ್ಸ್ಬೇಕು? ಅಜ್ಜ ಜಯಮ್ಮರ್ ಮಂತಕ್ಕೆ ಹೋಗಿದ್ರಂತೆ, ಅವರೆಲ್ಲ ಐತೆ ಅಂತ ಬರ್ಸಿರಂತೆ. ಆಮೇಲೆ ಅವಜ್ಜಿ ಇರ್ಮಂತಕ್ಕೆ ಹೋಗಿದ್ರಂತೆ, ಅವ್ರ ಆತು ಇಲ್ಲ ಅಂತಂದೇಳಿ ಬರ್ಸಿರಂತೆ. ಹೆಂಗೆ ಸರ್ ಇದು ಏನಂತ ಬರ್ಸ್ಬೇಕು ಸರ್, ನೀವು ಹೇಳ್ರಿ ಸರ್ ಒಂಚೂರು. ಇದರಿಂದ ಏನು ಉಪಯೋಗ ಆಗುತ್ತೆ ನಮಗೆ, ಏನೇನು ಸಿಗುತ್ತೆ ಅಂತ ಅಂಬದ. ಅಲ್ಲ ಸರ್, ಸರ್ವೆ ಮಾಡೋಕ್ಕೆ ಅಂತ ಬಂದಿದ್ದೀರಲ್ಲ ಸರ್, ಬರೇ ಒಂದು ಫೋನ್ ಒಂದು ಹಿಡ್ಕೊಂಬಂದಿದ್ದೀರಲ್ಲ, ಯಾತದು ಪುಸ್ತಕ ಪುಸ್ತಕ ಯಾತು ತಂದಿಲ್ಲಲ್ರಿ ಸರ್ ನೀವು? ಇದ್ರಾಗೆ ಫೋನ್ನಾಗ ಏನು ಸರ್ ಸರ್ವೆ ಮಾಡೋದು ನೀವು? ಹ್ಞೂನಮ್ಮ, ಇವಾಗೆಲ್ಲ ಆನ್ಲೈನು ಫೋನ್ನಾಗೇನೆ ಆ್ಯಪು ಡೌನ್ಲೋಡ್ ಮಾಡಿ ಕೊಟ್ಟಿರ್ತೀವಿ. ಅದರೊಳಗೆ ನೀವೇನೇನು ಹೇಳ್ತೀರಾ ಅದನ್ನೆಲ್ಲ ಕೇಳ್ತಾ ಹೋಗುತ್ತೆ ಕಣಮ್ಮ. ನೆಟ್ವರ್ಕ್ ಇರ್ಬೇಕು ಅದಕ್ಕೂ. ಫೋನ್ನಾಗೇನೆ ಮಾಡೋದು ಇವಾಗೆಲ್ಲ ಸರ್ವೆಗಳೂ. ಅಲ್ಲ ಕಣ್ರಮ್ಮ, ನೀವು ಏನು ಹೇಳ್ಬೇಕು ಅಂಬೋದ ನಮ್ಮನ್ನೇ ಕೇಳ್ತೀರಾ, ನೀವೇನು ಹೇಳ್ತೀರಾ ಅದನ್ನು ನಾವು ಬರ್ಕೊಂಡು ಹೋಗ್ತೀವಿ ಅಷ್ಟೇ. ನಾವೇನು ನೀವು ಹೇಳಿದ್ ಬಿಟ್ಟು ಬೇರೆ ಏನೂ ಬರೆಯೋಕ್ಕೋಗಲ್ಲ. ನಾವು ಕೇಳ್ದಂಗೆ ಕೇಳ್ದಂಗೆ ನೀವು ಉತ್ತರ ಹೇಳ್ತಾ ಹೋಗ್ರಿ ಅಷ್ಟೇ. ಅಲ್ಲ ಸರ್, ಇಲ್ಲ ಅಂತ ಬರ್ಸಿದ್ರೆ ಮನೆಗೇನೆ ಕೊಡಿಸ್ತೀರೇನು ಸರ್? ರೇಷನ್ ಕಾರ್ಡ್ ಇಲ್ದರಿ ರೇಷನ್ ಕಾರ್ಡ್ ಕೊಡಿಸ್ತೀರೇನು ಸರ್ ನೀವು? ಓದಿಲ್ದಿದ್ರೆ ಓದೋಕ್ಕೆ ಕಳ್ಸೋಕ್ಕೆ ಅವ್ರನ್ನ ಏನಾನ ಹೆಲ್ಪ್ ಮಾಡ್ತೀರೇನು ಸರ್ ನೀವು? ಹಂಗೇನಾನ ಇದ್ದರೆ ಹಂಗೆ ಬರ್ಕೊಂಡು ಹೋಗ್ರಿ ಸರ್, ನಮ್ಮ ಮನೆದೆಲ್ಲನ ಯಾವುದೂ ಇಲ್ಲ ಅಂತಂದೇಳಿ. ಹಂಗಂತಂದೇಳಿ ಹೋಗಿ ನೀವು ಆಫೀಸರ್ಗೆ ಹೇಳ್ರಿ ಸರ್, ಅವರು ನಮಗೆ ಇಂಥ ಸೌಲಭ್ಯಗಳನ್ನೆಲ್ಲ ಬೇಕಾದವ ತಂದು ಕೊಡ್ತಾರೆ. ನೀವು ಹೋಗಿ ಹೇಳ್ರಿ ಸರ್ ಹಂಗಂತನ, ಅವ್ರ ಮನೆಗೆ ಯಾತು ಇಲ್ಲ ಅಂತಂದು ಹೇಳಿರೆ ಮನೆಗೇನೆ ಹಾಕಿಸ್ಕೊಂಡು ಕೊಡಂಗಿದ್ರೆ ನಮ್ಮದು ಮನೆ ಇಲ್ಲ ಅಂತಂದೇಳಿ ಬರ್ಕೊಂಡು ಹೋಗ್ರಿ ಸರ್. ಏನು ತೊಂದರೆ ಇಲ್ಲ ಮಂಗಿದ್ರೆ ಐತೆ ಅಂತ ಬರ್ಕೊಂಡು ಹೋಗ್ರಿ ಸರ್. ನೀವು ಹೆಂಗೆ ಹೇಳ್ತೀರ ಹಂಗೆ ಸರ್, ನೀವು ಹೇಳ್ರಿ ಸರ್, ನಮಗೆ ಹೆಂಗೆ ಉಪಯೋಗ ಆಗುತ್ತೋ ಹಂಗೆ ನೀವು ಹೇಳ್ಕೊಡ್ರಿ ಸರ್, ನಾವು ಹಂಗೇನೆ ಹೇಳ್ತೀವಿ. ಇದೊಳ್ಳೆ ಚೆನ್ನಾಗತ್ತಮ್ಮ, ನೀವು ನಮ್ಮನ್ನೇ ಕೇಳ್ತೀರಲ್ಲಮ್ಮ, ನಾವು ಗಣತಿ ಮಾಡೋಕ್ಕೆ ನಾವು ನಿಮ್ಮನೆ ತಕ್ಕ ಬಂದರೆ ನಮ್ಮನ್ನೇ ಕೇಳ್ತೀರಾ ಏನಂತ ಬರೆಸ್ಬೇಕು ಸಾ ಅಂತಂದು ಹೇಳಿ. ನಾವೇನು ಹೇಳೋಕ್ಕಾಗುತ್ತೆ, ನೀವು ಹೇಳ್ದಂಗೆ ನಾವು ಬರ್ಕೊಂಡು ಹೋಗ್ತೀವಿ ಕಣಮ್ಮ ಅಷ್ಟೇ. ನಮಗೆ ಇದೆಲ್ಲನ ಟ್ರೈನಿಂಗ್ ಕೊಟ್ಟಿರ್ತಾರೆ ಸರ್ವೆ ಮಾಡೋಕ್ಕೆ. ಒಂದೊಂದು ಮನೆಗೂ ಭೇಟಿ ನೀಡಿ ಅವರು ಏನು ಹೇಳ್ತಾರೋ ಅದ್ರ ಪ್ರಕಾರ ನೀವು ಬರ್ಕೊಂಬರ್ರಿ. ಜಾತಿ ಯಾವ್ದು ಹೇಳ್ತಾರೋ ಅದು, ಅವ್ರ ಮನೆಗೆ ಎಷ್ಟು ಜನ ಇದ್ದಾರೆ, ಮನೆ ಐತೆ, ಯಾರನ್ನ ಎಜುಕೇಷನ್ ಮಾಡೋರು ಎಷ್ಟು ಜನ ಇದ್ದಾರೆ, ರೇಷನ್ ಕಾರ್ಡ್ ಐತೆ, ಆಮೇಲೆ ಸರ್ಕಾರದಿಂದ ಸೌಲಭ್ಯಗಳು ಏನಾದರೂ ತಗೊಂಡಿದ್ದಾರೆ, ಅದು ನಿಮಗೆ ಗೊತ್ತಿರುತ್ತಮ್ಮ, ನಮಗೇನು ಗೊತ್ತಿರುತ್ತಮ್ಮ? ನೀವು ಹೆಂಗೆ ಹೇಳ್ತೀರೋ ಹಂಗೆ ನಾವು ಬರೀತೀವಿ ಕಣಮ್ಮ. ನಮಗೇನು ಗೊತ್ತು ನಿಮ್ಮ ಮನೆದು, ನಮಗೇನು ಗೊತ್ತಿರುತ್ತೆ ಹೇಳು? ನಾವೇನು ಇದ್ದುರೇ ನಮ್ಮ ನಾವು ಹೇಳೋಕ್ಕೆ? ನಾವು ಹೇಳ್ದಂಗಲ್ಲಮ್ಮ, ನೀವು ಹೇಳ್ದಂಗೆ ನಾವು ಸರ್ವೆ ಮಾಡ್ಕೊಂಡು ಹೋಗಕ್ಕೆ ಬಂದಿರೋದು ನಾವು. ಅಲ್ಲ ಸರ್, ಎಲ್ಲ ಐತೆ ಅಂತ ಬರ್ಸಿರಿ, ಅದನ್ನೆಲ್ಲ ಬಂದು ಸರ್ಕಾರದವರು ಇಷ್ಟೆಲ್ಲ ಐತೆ, ಹೆಂಗೆ ಬಂತು ಎತ್ತು ಬಂತು ಅಂತಂದೇಳಿ ಅದನ್ನು ಸರ್ಕಾರದವರು ಇಸ್ಕೊಂಡು ಹೋಗ್ತಾರೆ ಸರ್. ಅದಕ್ಕೆ ನಮಗೆ ಭಯವಾಗುತ್ತೆ ಸರ್, ಐತೆ ಅಂತ ಬರೆಸ್ಬೇಕು ಇಲ್ಲ ಅಂತ ಬರೆಸ್ಬೇಕು ಅಂತಂದೇಳಿ ಗೊತ್ತಾಗಲ್ಲ ಸರ್ ನಮಗೆ. ಅದಕ್ಕೆ ಕೇಳ್ತಿದ್ದೀವಿ ಸರ್ ನಿಮ್ಮನ್ನು, ನಿಮಗೆ ಎಲ್ಲ ಗೊತ್ತಿರುತ್ತೆ ಏನಂತ ಬರೆಸ್ಬೇಕು ಅಂಬೋದು, ನಮಗೆ ಭಯ ಸರ್ ಅದಕ್ಕೆ. ನೋಡಮ್ಮ, ಇದ್ರಾಗೆ ಭಯ ಪಡೋಂಥದ್ದು ಏನಿಲ್ಲ. ಇದು ಜಾತಿ ಗಣತಿ ಅಲ್ಲ, ಜನಗಣತಿ. ಜನಸಂಖ್ಯೆ ಎಷ್ಟೈತೆ, ಸರ್ಕಾರ ನಮ್ಮ ಆರ್ಥಿಕ ಪರಿಸ್ಥಿತಿ ಜನಗಳ್ದು ಯಾವ ಥರ ಐತೆ, ಬಡವರು ಇದ್ದಾರೋ ಶ್ರೀಮಂತರು ಇದ್ದಾರೋ, ಇನ್ನೂ ಜನ ಎಜುಕೇಷನ್ನಾಗೆ ಎಷ್ಟು ಹಿಂದುಳಿದವ್ರೆ ಅಂತ, ನಮ್ಮ ಮುಂದಕ್ಕೆ ಇನ್ನೇನು ಮಾಡಬೇಕು, ಸರ್ಕಾರದಿಂದ ಯಾವ್ಯಾವ ಸೌಲಭ್ಯಗಳನ್ನ ಕೊಡಬೇಕು, ಯಾವ್ಯಾವುದು ಇದು ಕಡಿಮೆ ಐತೆ ನಮ್ಮ ರಾಜ್ಯದಾಗೆ ಅಂತ ಅನ್ನೋದ್ರ ಬಗ್ಗೆ ತಿಳ್ಕೊಳಕ್ಕೋಸ್ಕರ ಈ ಸರ್ವೆ ಮಾಡ್ತಿರೋದು ಕಣಮ್ಮ. ಕೊಡೋದು ಬಿಡೋದು ಎಲ್ಲ ಸರ್ಕಾರಕ್ಕೆ ಬಿಟ್ಟಿದ್ದು, ನಮಗೆ ಅವೇನು ಗೊತ್ತಿಲ್ಲ ಕಣಮ್ಮ. ನಾವು ಡ್ಯೂಟಿ ಅಷ್ಟೇ, ನಮ್ಮನ್ನು ಸರ್ವೆ ಮಾಡೋಕ್ಕೆ ತಗೊಂಡಿದ್ದಾರೆ, ನಾವು ಮಾಡ್ತೀವಿ ಅಷ್ಟೇ, ಅವ್ರು ಹೇಳ್ದಂಗೆ ನಾವು ಮಾಡ್ತೀವಿ ಅಷ್ಟೇ. ಈಗ ನಮ್ಗೆ ಅದೇ ಒಂಥರ ಕನ್ಫ್ಯೂಸು ಸಹ, ಒಬ್ರು ಹಂಗೆ ಬರ್ಸಿದ್ದಾರೆ, ಒಬ್ರು ಹಿಂಗೆ ಬರ್ಸಿದ್ದಾರೆ, ನಾವು ಹೆಂಗೆ ಬರೆಸ್ಬೇಕು ಅಂಬೋದೇ ನಮ್ಮ ತಲೆಯಾಗೆ ಓಡ್ತೈತೆ ಸರ್, ಏನು ತಿಳಿಲಿಲ್ದಂಗೆ ಆಗೈತೆ. ಅದಕ್ಕಾಗಿ ನಿಮ್ಮನ್ನು ಕೇಳ್ತಿದ್ದೀವಿ, ಬಿಟ್ಟರೆ ನಮಗೆ ಗೊತ್ತಿಲ್ಲ ಸರ್ ಇದ್ರ ಬಗ್ಗೆ ಏನು ಅಂತಾನೆ. ನೋಡಮ್ಮ, ಇದ್ರಾಗೆ ಭಯ ಪಡೋಂಥದ್ದು ಏನೂ ಇಲ್ಲ. ನೀವು ಏನಾದರೂ ಸೌಲಭ್ಯ ತಾಂಡಿದ್ರೆ ತಾಂಡಿದ್ವಿ ಅಂತ ಹೇಳ್ರಿ, ಮನೆ ಇದ್ದರೆ ಮನೆ ಐತೆ ಅಂತ ಹೇಳ್ರಿ. ಈಗಿನ ಕಾಲದಾಗೆ ಮನೆ ಇಲ್ದಂಗೆ ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ ಪೂರ್ತಿನ. ಏನಾದ್ರು ಒಂದು ಸೈಟು ಮನೆ ಇದ್ದೇ ಇರುತ್ತೆ, ಎಂಥದ್ದಾದ್ರೂ ಒಂದು ಮನೆ ಇರುತ್ತೆ. ಈಗ ಮನೆ ಐತಲ್ಲ, ಈಗ ಹೆಂಚಿನ ಮನೆ ಆದರೆ ಹೆಂಚಿನ ಮನೆ, ಮೋಲ್ಡ್ ಮನೆ ಆದರೆ ಮೋಲ್ಡ್ ಮನೆ ಅಂತ ಬರಸ್ರಿ. ಹೊಲ ಇದ್ದರೆ ಇಷ್ಟೈತೆ ಹೊಲ ಅಂತಂದೇಳಿ ಬರಸ್ರಿ. ನೀರಾವರಿನ ಏನು ಅಂತಂದೇಳಿ ನಿಮ್ಮ ಪರಿಸ್ಥಿತಿ ನಿಮಗೆ ಗೊತ್ತಿರುತ್ತಮ್ಮ, ಇರೋದನ್ನು ಐತೆ ಅಂತ ಬರಸ್ರಿ. ನಾವೇನು ನಿಮ್ದೇನು ಕಿತ್ಕೊಂಡು ಹೋಗೋಕ್ಕೇನು ಬಂದಿಲ್ಲ. ಈಗ ಎಂಥರ ಮನೆಗೂ ಒಂದು ಟಿ ವಿ ಅಂತ ಇಕ್ಕೊಂಡಿರ್ತಾರೆ, ಟಿ ವಿ ಇಲ್ಲದ ಮನೆ ಇರಲ್ಲ, ಫೋನ್ ಇಲ್ಲದಂತೂ ಯಾರೂ ಇರೋದೇ ಇಲ್ಲ. ಪ್ರತಿಯೊಂದು ಮನೆಗೂ ಅಷ್ಟಾರ್ಗೂ ಒಂದೊಂದು ಇರ್ತವೆ ಒಬ್ಬೊಬ್ಬರ ಮನೆಗೆ. ಆದರೆ ಬಡವರಾದರೆ ಒಂದಾದರೂ ಫೋನು ಇಟ್ಕೊಂಡೇ ಇರ್ತಾರೆ. ಪೂರ್ತಿ ಇಲ್ಲವೇ ಇಲ್ಲ ಅಂತಂದಂದರೆ ಇದು ಮೋಸ ಅಂತ ಅನ್ನಂಗಾಗುತ್ತೆ. ನಿಮ್ಮ ಮನೆಗೆ ಏನೈತೋ ಅದನ್ನು ನಿಮಗೆ ನಾವು ಕೇಳ್ತಾ ಹೋಗ್ತೀವಿ, ಹಂಗೆ ಬರಸ್ರಿ ಅಷ್ಟೇ. ನಾ ಇದರೊಳಗೆ ಏನು ಯಾರು ಕಿತ್ಕೊಂಡು ಹೋಗೋದು ಇಲ್ಲ, ತಂದು ಕೊಡೋ ಅಂಥದ್ದು ಯಾವುದೂ ಇಲ್ಲ. ಇಲ್ಲೇ ಪರಿಸ್ಥಿತಿ ಏನೈತೆ ಅಂತ ಅನ್ನೋದನ್ನು ಸರ್ವೆ ಮಾಡ್ಕೊಂಡು ಹೋಗ್ತೀವಿ ಅಷ್ಟೇ. ಇದ್ರಾಗ ಭಯ ಪಡೋ ಅಂಥದ್ದು ಏನೂ ಇಲ್ಲ. ಅಷ್ಟೇನಾ ಸಾ? ಹಂಗಾದ್ರೆ ನಮ್ಮ ಮನೆಗೆ ಏನೈತೆ ಅದನ್ನು ನಾವು ಹೇಳ್ತೀವಿ, ಬರ್ಕೊಂಡು ಸರ್ವೆ ಮಾಡ್ಕೊಂಡು ಹೋಗ್ರಿ ಸರ್. ನಾವು ನಿಮಗಾಗಿ ಕಾಯ್ತಾ ಕುಂತಿದ್ವಿ, ಹೊಲಕ್ಕೆ ಹೋಗ್ಬೇಕಾಗಿತ್ತು, ನೀವು ಬರ್ತೀರಾ ಅಂತಂದಂದ್ರು ಸಾ. ಮತ್ತು ಬಿಸಿಲಾಗೆ ಮನೆ ಎಲ್ಲ ತಿರ್ಕೊಂಡು ಬಂದಿದ್ದೀರಾ ಸಾ, ಊಟ ಏನಾರು ಮಾಡಿರಿ ಸರ್ ನೀವು. ಇಲ್ಲ ಕಣಮ್ಮ, ಬೇಡ ಬೇಡ. ನಾವು ಬೆಳಗ್ಗೆ ಬಂದರಾದ್ರೂ ಬಾಕ್ಸು ತಗೊಂಬಂದಿದ್ವಿ. ಅಲ್ಲಿ ವೆಂಕಟೇಶಪ್ಪರ ಮನೆ ತೆಗೆ ಊಟ ಮಾಡಿದ್ವಿ. ಅವ್ರ ಮನೆಗೆ ಮಜ್ಜಿಗೆ ನೀರು ಎಲ್ಲ ಕೊಟ್ಟಿದ್ರು. ಅವ್ರ ಮನೆ ಹತ್ರ ಕುತ್ಕೊಂಡು ಊಟ ಮಾಡಿ ಬಂದೆ ಕಣಮ್ಮ. ಊಟ ಗೀಟ ಏನು ಬೇಡ. ನೀವು ನಾವು ಕೇಳ್ದಂಗೆ ಹೇಳ್ತಾ ಹೋದರೆ ನಾನೊಂದು ಸರ್ವೆ ಕಾರ್ಯ ಮುಗಿತೈತೆ. ಈ ಸರ್ವರ್ ಇಲ್ದಿದ್ರೆ ಇನ್ನು ಇನ್ನು ಎಲ್ಲ ಉಳ್ಕೊಂಬಿಡ್ತಾವೆ ಕಣಮ್ಮ ಮನೆಗಳು. ಮತ್ತೆ ದಿನ ದಿನ ಬರಬೇಕು. ಒಂದು ದಿನಕ್ಕೆ ಒಂದು ಮನೆ ಮಾಡಿರೋ ಒಂದೊಂದು ಸಲ ನಾ ಸರ್ವರು ಇಲ್ದಿದ್ರೆ ಒಂದು ಆಗೋದಿಲ್ಲ. ನಾವು ಸರ್ಕಾರದವ್ರಿಗೆ ನಮ್ಮ ಮೇಲಧಿಕಾರಿಗಳಿಗೆ ಉತ್ತರ ಹೇಳ್ಬೇಕು ಕಣಮ್ಮ. ಅದಕ್ಕೆ ಇವೆಲ್ಲ ಜಾಸ್ತಿ ಮಾತಾಡ್ತಾ ಹೋದಷ್ಟು ನಮಗೆ ಟೈಮು ವೇಸ್ಟು. ನಿಮ್ದೇನೈತೆ ಅದನ್ನು ನೀವು ಬರೀರಿ, ಬ ಹೇಳ್ರಿ, ನಾನು ಎಂಟ್ರಿ ಮಾಡ್ತಾ ಹೋಗ್ತೀನಿ ಅಷ್ಟೇ, ಇದ್ರಾಗ ಏನೂ ಇಲ್ಲ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಮೂರಾಗೂ ಇದೇ ರೀತಿ ಸರ್ವೆ ಮಾಡಕ್ಕೆ ಬಂದಿದ್ರೆ ನೀವು ಏನು ಮನಸ್ನಾಗ ಏನು ಇಟ್ಕೊಂಬಕ್ ಹೋಗ್ಬೇಡ್ರಿ. ಅವ್ರ ಮನೆಗೆ ಹಂಗೆ ಬರ್ಸ್ಯಾರೆ, ಇವ್ರ ಮನೆಗೆ ಹಿಂಗೆ ಬರ್ಸ್ಯಾವ್ರೆ, ನಾವು ಹೆಂಗೆ ಬರೆಸ್ಬೇಕು ಅಂತಂದೇಳಿ. ನಿಮ್ಮ ಮನೆಗೆ ಏನಿರುತ್ತೋ ಅದನ್ನು ನೀವು ನಿಮ್ಮ ಇಚ್ಛೆ ಪ್ರಕಾರ ನೀವು ತಾಂಡಿರೋದನ್ನು ಬರಸ್ರಿ. ಇದ್ರಾಗ ಏನು ತಿಂಬ ಅಂಥದ್ದು ಯಾವ್ದು ಇರಲ್ವಂತೆ, ಅವರು ತಂದು ಕೊಡೋ ಅಂಥದ್ದು ಯಾವ್ದು ಇರಲ್ಲಂತೆ. ನಾವೇನು ಹೇಳ್ತೀವೋ ಅದನ್ನು ಮೇಷ್ಟ್ರುಗಳು ಮಾಡ್ಕೊಂಡು ಹೋಗ್ತಾರೆ. ಹಂಗಾಗಿ ಇದರಿಂದ ಏನು ತೊಂದರೆ ಏನಿರೋದಿಲ್ಲ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಹಾಗೂ ನಮ್ಮ ಚಾನಲ್ನ ಸಪೋ ಸಪೋರ್ಟ್ ಮಾಡಿರಿ.